ಹರ ಹರ ಮಹಾದೇವ. ರುದ್ರಾಕ್ಷಧಾರಣ ಚೇಷ್ಟಂ ನ ಕಿಂಚಿದಪಿ ವಿದ್ಯತೆ. ರುದ್ರಾಕ್ಷಿಗಳನ್ನು ಧರಿಸಿದಾತನು ಸಾಕ್ಷಾತ್ ರುದ್ರ ಸ್ವರೂಪನಾಗುತ್ತಾನೆ. ಇವು ರುದ್ರನ ಉರಿನೇತ್ರದಿಂದ ಉತ್ಪನ್ನವಾದ ಕಾರಣ ರುದ್ರಾಕ್ಷಿ ಎಂದು ಕರೆಯುತ್ತೇವೆ. 1ರಿಂದ 36 ಮುಖದವರೆಗೆ ರುದ್ರಾಕ್ಷಿಗಳು ದೊರೆಯುತ್ತವೆ. ಪರಮಾತ್ಮನ ತ್ರಿನೇತ್ರದಿಂದ ಈ ರುದ್ರಾಕ್ಷಿಯು ಉತ್ಪನ್ನವಾದರೂ ಶಿವನ ಸೂರ್ಯಾತ್ಮಕವಾದ ನೇತ್ರದಿಂದ ಕಪಿಲವರ್ಣದ 12 ವಿಧದ ರುದ್ರಾಕ್ಷಿಗಳು, ಶಿವನ ಚಂದ್ರಾತ್ಮಕ ನೇತ್ರದಿಂದ ಶ್ವೇತವರ್ಣದ 16 ವಿಧವಾದ ರುದ್ರಾಕ್ಷಿಗಳು, ಮೂರನೇ ಉರಿನೇತ್ರದಿಂದ ಕೃಷ್ಣವರ್ಣದ 8 ರುದ್ರಾಕ್ಷಿಗಳು ಉತ್ಪನ್ನವಾಗಿವೆ. ಈ ರುದ್ರಾಕ್ಷಿಗಳನ್ನು ಸಕಲ ದೇವಾನುದೇವತೆಗಳು ಧರಿಸಿ ಪಾವನರಾಗಿದ್ದಾರೆ. ಈ ರುದ್ರಾಕ್ಷಿಯ ಮೇಲ್ಮುಖವು ಶಿವನ ಸ್ವರೂಪ, ಪೃಷ್ಠಭಾಗ ಅಂದರೆ ಹಿಂಭಾಗವು ಬ್ರಹ್ಮವು ಮತ್ತು ಇದರ ರೇಖೆಗಳಲ್ಲಿ ಸಕಲ ದೇವತೆಗಳು ವಾಸವಾಗಿದ್ದಾರೆ. ರುದ್ರಾಕ್ಷಿ ಮಾಲೆಯನ್ನು ಮಾಡುವಾಗ ಮುಖಕ್ಕೆ ಮುಖ ಕೂಡಿಸಿ ರುದ್ರಗಂಟನ್ನು ಹಾಕಬೇಕು. ರುದ್ರಾಕ್ಷಿಯನ್ನು ಅಡ್ಡವಾಗಿ ಕಟ್ಟಿಕೊಳ್ಳಬಾರದು, ಮುಖವನ್ನು ಮೇಲೆ ಮಾಡಿ ಕಟ್ಟಿಕೊಳ್ಳಬೇಕು. 33 ಕೋಟಿ ದೇವತೆಗಳು ರುದ್ರಾಕ್ಷಿಯಲ್ಲಿದ್ದಾರೆ. ರುದ್ರಗಂಟನ್ನು ಹಾಕಿ ತಯಾರಿಸಿದ ಜಪಮಾಲೆಯನ್ನು ಭಸ್ಮ, ಗಂಧೋದಕ, ಪಂಚಗವ್ಯಾದಿಗಳಿಂದ ತೊಳೆದು ಶುದ್ಧೀಕರಿಸಬೇಕು. ಸದ್ಗುರು ಹಸ್ತದಿಂದ ಪಡೆದು ಜಪ ಮಾಡಿದರೆ ಫಲ ಲಭಿಸುತ್ತದೆ. ಕಂಠದಲ್ಲಿ ಧರಿಸಿದ ಮಾಲೆಯಿಂದ ಜಪ ಮಾಡಬಾರದು. ಕೊರಳಲ್ಲಿ ಸದಾ ರುದ್ರಾಕ್ಷಿ ಧರಿಸಿದರೆ ಕ್ಷುದ್ರ ರೋಗಾದಿಗಳು ಬರಲಾರವು. 14 ಮುಖದವರೆಗೂ ರುದ್ರಾಕ್ಷಿಗಳು ಇವೆ. ನಿತ್ಯಂ ರುದ್ರಾಕ್ಷಧಾರಣ ಪ್ರಶಸ್ಯತೆ. ಸ್ನಾನ, ಧ್ಯಾನ, ದಾನ, ಧರ್ಮ, ಜಪ, ತಪ, ಹೋಮ, ದೇವಪೂಜೆ, ಉಪಕರ್ಮ, ದೀಕ್ಷಾಕಾಲಗಳಲ್ಲಿ ರುದ್ರಾಕ್ಷಿ ಧರಿಸಬೇಕು. ದಾನಗಳಲ್ಲಿ ಶ್ರೇಷ್ಠವಾದದ್ದು ರುದ್ರಾಕ್ಷಿ ದಾನವಾಗಿದೆ. ರುದ್ರಾಕ್ಷಿ ಧರಿಸಿ ಆಚರಿಸುವ ಕರ್ಮ ಫಲದಿಂದ ಮಹತ್ಫಲ ಪ್ರಾಪ್ತಿಯಾಗುತ್ತದೆ. ರುದ್ರಾಕ್ಷಿಯ ಹಿರಿಮೆಯನ್ನು ತಿಳಿಸಿಕೊಡುವುದೇ ನಮ್ಮ ಈ ಸಂಚಿಕೆಯ ಉದ್ದೇಶವಾಗಿದೆ. ಈ ರುದ್ರಾಕ್ಷಿಯ ಚಿಂತನೆಯಿಂದ ಹಾಗೂ ಧಾರಣೆಯಿಂದ ಪ್ರತಿಯೊಬ್ಬ ವ್ಯಕ್ತಿಯು ಸುಖ, ಶಾಂತಿ, ಸಮೃದ್ಧಗಳತ್ತ ಮುನ್ನಡೆಯಲಿ. ಇದರ ಧಾರಣೆಯಿಂದ ಸಂತುಷ್ಟರಾಗಲಿ, ಸಂತೃಪ್ತರಾಗಲಿ, ಅಷ್ಟೈಶ್ವರ್ಯ ಭರಿತರಾಗಲಿ ಎಂದು ಪರಮಾತ್ಮನಲ್ಲಿ ಪ್ರಾರ್ಥಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸುವೆ. ರುದ್ರಾಕ್ಷ ಧಾರಣಾಶ್ರೇಷ್ಠಂ ನ ಕಿಂಚಿದಪಿ ವಿದ್ಯತೆ. ಅಂದರೆ ರುದ್ರಾಕ್ಷಿ ಧಾರಣೆಗಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಹರ ಹರ ಮಹಾದೇವ.